Welcome to Healthy Bake and Cook. ನಾನಿಲ್ಲಿ ನಿಮಗೆ ಹಸಿಮೆಣಸಿನ್ಕಾಯಿಯ ಪಾಯಸ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನೊಂದು ಕಾಂಪಿಟೇಷನಿಗೆ ಮಾಡಿದ್ದೆ ಯಮ್ಮಿ ವಾಲ್ ಅಂತ ಒಂದು ಪೇಜಿಗೆ. ಸೊ ಡೆಕೋರೇಷನ್ ಎಲ್ಲ ಮಾಡ್ಕೊಂಡಿದ್ದೆ, ಹಾಗಾಗಿ ಅದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ ನೋಡಿ, ಈ ಥರ ಡೆಕೋರೇಷನ್ ಮಾಡಿದ್ದೆ ನಾನು ಪ್ರೆಸೆಂಟೇಷನ್. ಒಂದು 4ರಿಂದ 5 ಹಸಿಮೆಣಸನ್ನು ಬೀಜ ತೆಕ್ಕೋಬೇಕು, ಯಾಕಂದರೆ ಬೀಜ ಇದ್ದರೆ ಅದು ತುಂಬ ಖಾರ ಆಗುತ್ತೆ. ಎಳೆ ಹಸಿಮೆಣಸಿನ್ಕಾಯಿ ಆದರೆ ಹಾಗೇ ಹಾಕ್ಕೊಳ್ಬೋದು. ಇದು ನಾವು ಬೀಜ ತೆಕ್ಕೋಬೇಕಾಗತ್ತೆ. ಬೀಜ ತೆಗೆದು ಸಿಪ್ಪೆನ ನಾವಿಲ್ಲಿ ಎಲ್ಲ ತೆಗೆದು ಒಂದು 2-3 ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಅದನ್ನು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಹಸಿಮೆಣಸಿನ್ಕಾಯಿನ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೆ 1 ಕಪ್ ಸಾಗುವನ್ನು ಬಿಸಿ ನೀರಲ್ಲಿ ಹಾಕಿ ಬೇಯಿಸ್ಕೋಬೇಕು. ಸಾಗು ಅಥವಾ ಸಾಬುದಾನ, ಸಾಬಕ್ಕಿ ಅಂತ ಹೇಳ್ತಾರೆ. ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ನಾವು ಮೊದಲೇನು ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಬಾಣಲೆಗೆ ಹಾಕಿ ಯಾವುದ್ರಲ್ಲಿ ನಾವು ಸಾಬಕ್ಕಿ ಬೇಯಿಸಿದ್ದೀವಿ ಅಂದರೆ ಸಾಬುದಾನ ಬೇಯಿಸಿದ್ದೀವಿ, ಅದಾದಮೇಲೆ ನಾವು ಬೇಯಿಸ್ಕೊಂಡಿರುವ ಸಾಬುದಾನನ ಹಾಕ್ಕೊಳ್ಬೇಕು. ಇದಕ್ಕೆ ಮೆಣಸಿನ್ಕಾಯಿ ಪೇಸ್ಟ್ ಮಾಡಬೇಕಾದ್ರೆ ಕೂಡ ಸಕ್ಕರೆ ಹಾಕ್ಕೊಳ್ತೇವೆ. ಹಾಗೆ ಕ್ರೀಮಿ ಆಗಿರೋಂಥ ಒಂದು ಸ್ವಲ್ಪ ಹಾಲನ್ನು ಹಾಕ್ಕೋಬೇಕು. ಚೆನ್ನಾಗಿ ಹಾಲನ್ನು ಹಾಕ್ಕೊಂಡು ಆಮೇಲೆ ನಮಗೆ ಸಿಹಿಗೆ ಅನುಗುಣವಾಗಿ ಸಕ್ಕರೆ ಹಾಕಿ, ಹಾಗೆ ಒಂದು 20 ಗ್ರಾಮ್ ಆಗುವಷ್ಟು ಹಾಲಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಗಂಟಾಗತ್ತೆ ಅಂತ ಇದ್ದರೆ ಮೊದಲೇ ನಾವು ಗ್ಲಾಸಿಗೆ ಹಾಕ್ಕೊಂಡು ಹಾಲಿಗೆ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿ ಆಮೇಲೆ ಹಾಕ್ಕೊಳ್ಬೋದು. ಕೊನೆಗೆ ನಾವು ತುಪ್ಪದಲ್ಲಿ ಹುರಿದ ಗೋಡಂಬಿ ದ್ರಾಕ್ಷಿ ಜೊತೆ ಅದನ್ನು ಅಲಂಕಾರ ಮಾಡಿದರೆ ನಿಮಗೆ ಹಸಿಮೆಣಸಿನ್ಕಾಯಿ ಪಾಯಸ ತಯಾರಾಗುತ್ತೆ. ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಫ್ಲೇವರ್ ಕೂಡ ಕೊಡುತ್ತೆ. ನೀವು ಟ್ರೈ ಮಾಡಿ. ಅಲ್ಲಿವರೆಗೂ ಹ್ಯಾಪಿ ಕುಕ್ಕಿಂಗ್.